Saraguru ಪಟ್ಟಣದ ಶ್ರೀ ಚಿಕ್ಕದೇವಮ್ಮನವರ ದೇವಸ್ಥಾನದಲ್ಲಿ ನಾಯಕ ಸಮಾಜದ ವತಿಯಿಂದ ನವರಾತ್ರಿಯ ಅಂಗವಾಗಿ ಗೊಂಬೆಗಳನ್ನು ಕೂರಿಸಿ ದುರ್ಗಾದೇವಿಗೆ ಶ್ರದ್ಧಾಭಕ್ತಿಯಿಂದ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇದೇ ವೇಳೆ ನಾಯಕ ಸಮಾಜದ ಯಜಮಾನರಾದ ನವೀನ್ ಕುಮಾರ್ ಮಾತನಾಡಿ, ನಮ್ಮ ಸಮಾಜದ ವತಿಯಿಂದ 2 ವರ್ಷದಿಂದ ನವರಾತ್ರಿ ಉತ್ಸವಕ್ಕೆ ಗೊಂಬೆ ಕೂರಿಸಿ ವಿಜೃಂಭಣೆಯಿಂದ ಪೂಜೆ ಸಲ್ಲಿಸಿ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿದ್ದೇವೆ. ಹಿಂದೂಗಳ ಪವಿತ್ರ ಹಬ್ಬಗಳಲ್ಲಿ ನವರಾತ್ರಿಯು ಒಂದಾಗಿದೆ. ಈ ಹಬ್ಬದಲ್ಲಿ ದುರ್ಗಾದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ ಎಂದರು. ನಂತರ ಪ್ರೇಮ ಮಹೇಶ್ ರವರು ಮಾತನಾಡಿ, ದೇವಿಯ ಒಂಬತ್ತು ರೂಪಗಳನ್ನು ಒಂದೊಂದಾಗಿ ದಿನನಿತ್ಯ ಪೂಜಿಸಲಾಗುತ್ತದೆ. ಒಂಬತ್ತು ದೇವಿಯರಿಗೆ ಪೂಜೆಯನ್ನು ಸಲ್ಲಿಸುವುದರಿಂದ ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಸಕಲ ಐಶ್ವರ್ಯಗಳು ದೊರೆಯುತ್ತವೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜದ ಯಜಮಾನರು, ಮುಖಂಡರು, ಸಂಘದ ಪದಾಧಿಕಾರಿಗಳು, ಸಂಘದ ಮಹಿಳೆಯರು, ಊರಿನ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರು.
ಇರಿ, ಇರಿ, ಹಂಗೆ ಇರಿ.
ಈ ದಿನ ನಮ್ಮ ನಾಯಕ ಸಮಾಜದ ವತಿಯಿಂದ ಸಮಾಜದ ಎಲ್ಲರೂ ಕೂಡಿ ಎರಡನೇ ವರ್ಷದ ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡ್ತಿದ್ದು. ಈ ದಿನ 9 ದಿನಗಳ ಕೂಡ ಒಂಬತ್ತು ದೇವತೆಗಳ, ಅಂದರೆ ಚಾಮುಂಡೇಶ್ವರಿ ಒಂಬತ್ತು ಅವತಾರಗಳನ್ನು ಎತ್ತಿ ಮಹಿಷಾಸುರ ಮರ್ದನ ಮಾಡಿದ್ಲು. ಆ ಅನುಗುಣವಾಗಿ ನಾವು ವಿಜಯದಶಮಿನ ನಾಡಹಬ್ಬ ದಸರಾವನ್ನು ಆಚರಿಸ್ತಾ ಇದ್ದೀವಿ. ಈ ಎರಡನೇ ಬಾರಿಗೆ ನಮ್ಮ ಸರಗೂರಿನಲ್ಲಿ ನಮ್ಮ ಶ್ರೀ ಚಿಕ್ಕದೇವಮ್ಮನ ದೇವಸ್ಥಾನದಲ್ಲಿ ಗೊಂಬೆಗಳನ್ನು ಕೂರಿಸಿ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ವಿಜೃಂಭಣೆಯಿಂದ ಹಬ್ಬವನ್ನು ಆಚರಿಸ್ಕೊಂಡು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡಿದೆ. ಇವತ್ತು ಕೊನೆಯ ದಿನ. ಎಲ್ಲ ನಮ್ಮ ತಾಯಂದಿರು ವಿಶೇಷವಾಗಿ ತಮ್ಮ ಕೆಲಸ ಕಾರ್ಯಗಳನ್ನು ಮಧ್ಯೆ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗುತ್ತೆ. ಇದು ನಮ್ಮ ಇನ್ನು ಮುಂದೆನೂ ಕೂಡ ಯಥೇಚ್ಛವಾಗಿ ಮುಂದಿನ ವಿಜೃಂಭಣೆಯಲ್ಲಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡ್ಕೊಂಡು ಹೋಗ್ತೀವಿ ಅಂತ ಒಂದು ಹೇಳ್ತಾ, ಎಲ್ಲ ತಾಯಿ ಚಾಮುಂಡೇಶ್ವರಿ ಚಿಕ್ಕದೇವಮ್ಮ ಸರ್ವರಿಗೂ ಮಂಗಳವನ್ನು.
ನವರಾತ್ರಿ ಸಂದರ್ಭದಲ್ಲಿ ಸುಮಂಗಲಿಯರ ಪೂಜೆಯು ಪ್ರಾಶಸ್ತ್ಯದಲ್ಲಿದೆ. ಕಾರಣ, ಜಗನ್ಮಾತೆ ದುರ್ಗೆ ತವರು ಮನೆಗೆ ಹೋದ ಹಬ್ಬವೇ ನವರಾತ್ರಿ. ಕರ್ನಾಟಕದಲ್ಲಿ 1610ರಿಂದ ಮೈಸೂರು ಸಂಸ್ಥಾನದಲ್ಲಿ ನವರಾತ್ರಿ ಪ್ರಾರಂಭವಾಗಿದೆ. ಪ್ರಥಮಂ ಶೈಲಪುತ್ರಿ ಚ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇತಿ ಚತುರ್ಥಕಂ, ಪಂಚಮಂ ಸ್ಕಂದಮಾತೇತಿ, ಷಷ್ಠಂ ಕಾತ್ಯಾಯನಿ ಚ, ಸಪ್ತಮಂ ಕಾಲರಾತ್ರಿ ಚ, ಮಹಾಗೌರೇತಿ ಅಷ್ಟಮಂ, ನವಮಂ ಸಿದ್ಧಿದಾತ್ರೋಕ್ತ ನವದುರ್ಗಾಃ ಪ್ರಕೀರ್ತಿತಾಃ ಎಂಬಂತೆ 9 ದಿನಗಳು ನಮ್ಮ ದೇವಸ್ಥಾನದಲ್ಲಿ ತುಂಬ ವೈಭವಯುತವಾಗಿ ನಾವು ನವದುರ್ಗೆ ಪೂಜೆಯನ್ನು ಆರಂಭಿಸಿದ್ದೇವೆ, ಮಾಡಿ ಪೂರ್ಣಗೊಳಿಸಿದ್ದೇವೆ. ಎಲ್ಲರಿಗೂ ಈ ಒಂದು ಪೂಜೆಗೆ ಪ್ರತ್ಯಕ್ಷವಾಗಿ, ಪರೋಕ್ಷವಾಗಿ ಪೂಜೆಯನ್ನು ಯಶಸ್ವಿಗೊಳಿಸಲು ಕಾರಣರಾದಂತಹ ಎಲ್ಲರನ್ನ ಧನ್ಯವಾದಗಳನ್ನು ತಿಳಿಸ್ತೀನಿ.